ಸ್ನೇಹಿತರೆ, ಇವತ್ತು ರಾಧಿಕಾ ಕುಮಾರಸ್ವಾಮಿ ಮತ್ತು HD Kumaraswamy ಅವರು ಫೋನ್ ಕಾಲ್ನಲ್ಲಿ ಮಾತನಾಡಿಸಿದ್ದಾರೆ. ಸೊ ಏನು ಮಾತಾಡಿದರು ಎಂಬುದರ ಸಂಪೂರ್ಣ ಆಡಿಯೋವನ್ನು ನಿಮ್ಮ ಮುಂದೆ ತಿಳಿಸ್ಕೊಡ್ತೀನಿ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಸ್ಟಾರ್ ನಟಿಯಾಗಿ ಬೆಳೆದಂತಹ ರಾಧಿಕಾ ಕುಮಾರಸ್ವಾಮಿ ಅವರು ಇವತ್ತು ದೊಡ್ಡ ಒಂದು ನಿರ್ದೇಶನವನ್ನು ಮಾಡಿದ್ದಾರೆ. ಸ್ವತಃ ಅವರೇ ಕೂಡ ನಿರ್ದೇಶನ ಮಾಡಿದಂತಹ ಒಂದು ಹೊಸ ಸಿನಿಮಾ ಭೈರಾದೇವಿ ಸಿನಿಮಾ. ಇದು ತೆರೆ ಮೇಲೆ ಇನ್ನೇನು ಕೆಲವೇ ಒಂದು ದಿನಗಳ ನಂತರ ಇದೀಗ ತೆರೆ ಮೇಲೆ ಬರುತ್ತೆ ವೀಕ್ಷಕರೇ. ಸೊ ಇದೀಗ ಇತ್ತೀಚೆಗೆ ಕೇಂದ್ರದ ಸಚಿವರಾಗಿ ಆಯ್ಕೆಯಾಗಿರುವಂತಹ HD Kumaraswamy so ಅವರು ಕೆಲಸದಲ್ಲಿ ಬ್ಯುಸಿ ಕೂಡ ಇದ್ದಾರೆ. ಇಂತಹ ಸಮಯದಲ್ಲಿ ಒಂದು ಕುಟುಂಬಕ್ಕೆ ಸಮಯ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಎರಡನೇ ಪತ್ನಿಯಾಗಿರುವಂತಹ ರಾಧಿಕಾ ಕುಮಾರಸ್ವಾಮಿ ಅವರ ಜೊತೆ ಫೋನ್ನಲ್ಲಿ ಮಾತನಾಡಿಸಿದ್ದಾರೆ, ಆರೋಗ್ಯವನ್ನು ವಿಚಾರಿಸಿದ್ದಾರೆ, ಹೇಗಿದ್ದಾರೆ ಎಂಬುದರ ಸಂಪೂರ್ಣ ಒಂದು ವಿಚಾರವನ್ನು ಕೇಳಿದ್ದಾರೆ ವೀಕ್ಷಕರೇ. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿರುವ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಸ್ವತಃ HD Kumaraswamy ಅವರು, ಅನಿತಾ ಕುಮಾರಸ್ವಾಮಿ ಹಾಗೆಯೇ ನಿಖಿಲ್ ಕುಮಾರಸ್ವಾಮಿ, ರೇವತಿ ಇಷ್ಟು ಕುಟುಂಬಗಳು ಒಂದೇ ಮನೆಯಲ್ಲಿ ವಾಸವನ್ನು ಮಾಡ್ತಾ ಇರುವಂಥದ್ದು. ಎರಡನೇ ಪತ್ನಿಯಾಗಿರುವಂತಹ ರಾಧಿಕಾ ಕುಮಾರಸ್ವಾಮಿ ಅವರು ಹಾಗೆ ಮಗಳು ಬೇರೆ ಮನೆಯಲ್ಲಿ ಇರುವಂತಹ ಒಂದು ವಿಚಾರ ನಿಮಗೆ ಎಲ್ಲ ಗೊತ್ತೇ ಇದೆ. ಹಾಗಾಗಿ ಎರಡನೇ ಮಗಳ ಜೊತೆ ಇದೀಗ ಮಾತನಾಡಿರುವಂತಹ ವಿಚಾರ ಕೂಡ ನಿಮಗೆ ಗೊತ್ತಿರುವಂಥದ್ದು. ಇದೀಗ ಕಾಲ್ನಲ್ಲಿ ಮಾತನಾಡಿದ್ದಾರೆ ಎರಡನೇ ಮಗಳ ಜೊತೆ. ಸೊ ನಿಖಿಲ್ ಕುಮಾರಸ್ವಾಮಿ ಹಾಗೆ ರೇವತಿ ಅವರ ಒಂದು ಮದುವೆ ಆದ ನಂತರ ಇದೀಗ ಅವರು ಎಲ್ಲೂ ಕೂಡ ಹೋಗಿಲ್ಲ. ಅಂತಹ ಸಂದರ್ಭದಲ್ಲಿ ಇವತ್ತು ಕೇಂದ್ರದ ಸಚಿವರಾಗಿರುವಂತಹ HD Kumaraswamy ಅವರು ಎರಡನೇ ಪತ್ನಿಯಾಗಿರುವಂತಹ ರಾಧಿಕಾ ಅವರ ಮನೆಗೆ ಬಂದು ಇದೀಗ ಆರೋಗ್ಯವನ್ನು ವಿಚಾರಿಸಿ ಹೇಗಿದ್ದಾರೆ ಎಂಬುದರ ಸ್ವಲ್ಪ ಸಮಯಗಳ ಕಾಲವನ್ನು ಕಳೆದು ಇದೀಗ ಹೊರಟಿರುವಂತಹ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ ವೀಕ್ಷಕರೇ. ಈಗ ಹೊರಟು ಹೋದ ನಂತರ ಇದೀಗ ಫೋನ್ ಕಾಲ್ನಲ್ಲಿ ಮಾತನಾಡಿಸಿದ್ದಾರೆ. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತಹ ವಿಚಾರ ಅಂತಲೇ ಹೇಳ್ಬೋದು. ನಿಮ್ಗೇನನ್ಸುತ್ತೆ ವೀಕ್ಷಕರೇ? HD Kumaraswamy ಅವರ ಮೊದಲ ಪತ್ನಿ ಅನಿತಾ ಕುಮಾರಸ್ವಾಮಿ ಹಾಗೆ ಎರಡನೇ ಪತ್ನಿ ರಾಧಿಕಾ ಕುಮಾರಸ್ವಾಮಿ ಅವರ ಇವರಿಬ್ಬರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಕೇಂದ್ರದ ಸಚಿವರಾಗಿರುವಂತಹ HD Kumaraswamy ಅವರ ನಿಮ್ಮ ಒಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.